ವೀಕ್ಷಕರೇ, ಒಂದು ವೇಳೆ ನೀವೇನಾದರೂ ಈ hatti batti business manufacturing ಇದೆಯಲ್ಲ, ಸೊ ಇದನ್ನು ಒಂದು ವೇಳೆ ನೀವೇನಾದರೂ ಸ್ಟಾರ್ಟ್ ಮಾಡಬೇಕಂತಿದ್ರೆ, ಸೊ ನಿಮ್ಮ ಮನೆಯಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಕಮರ್ಷಿಯಲ್ ಜಾಗದಲ್ಲಿ, ಇಲ್ಲ ಖಾಲಿ ಸೈಟಲ್ಲಿ ಈ hatti batti business manufacturing start ಮಾಡಬೇಕು ಅಂತಿದ್ರೆ ದಯವಿಟ್ಟು ಇವತ್ತೇ ನಿಲ್ಲಿಸಿ. ನಿಮ್ಮ ತಲೆಯಿಂದ ಅದನ್ನು ಫಸ್ಟು ತೆಗೆದಾಕಿ. ಈ ಬಿಸ್ನೆಸ್ ಬೇಡವೇ ಬೇಡ, ಲಾಸ್ ಆಗ್ತೀರಾ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಸೊ ಪೂರ್ತಿ ವಿಚಾರ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ, ಓಕೆನಾ? ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಯಾಕಂದರೆ ಸ್ಕಿಪ್ ಮಾಡಿದ್ರೆ ತುಂಬ ಇಂಪಾರ್ಟೆಂಟ್ ವಿಷಯಗಳು ಹೇಳ್ತಾ ಇರ್ತೀನಿ, ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ವಿಡಿಯೋನ ನೀವು ತುಂಬಾ ಇಷ್ಟಪಡ್ತೀರ, ಓಕೆನಾ? ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ತುಂಬ ಜನ ಮೋಸ ಹೋಗ್ತಾ ಇದ್ದಾರೆ, ತುಂಬ ಜನಕ್ಕೆ ಲಾಸ್ ಆಗ್ತಾ ಇದೆ, ಕೈ ಸುಟ್ಕೋತಾ ಇದ್ದಾರೆ. ಸೊ ಅಂಥವ್ರಿಗೋಸ್ಕರ ಈ ವಿಡಿಯೋನ ನಾನು ಮಾಡ್ತಿರುವಂಥದ್ದು, ಓಕೆನಾ? ಯಾವ ಕಂಪ್ನಿ ಹೆಸರು ಹೇಳಲ್ಲ, ಯಾರು ಡಿಸ್ಟ್ರಿಬ್ಯೂಟರ್ ಅಂತ ಹೇಳಲ್ಲ, ಸೊ ಅವ್ರು ಯಾವ ಊರು ಏನು ಹೇಳಲ್ಲ. ಸೊ ನನಗೆ ಈ hatti batti ಬಿಸ್ನೆಸ್ಸಲ್ಲಿ ಅಷ್ಟು ಲಾಭ ಇಲ್ಲ. ಸೊ ಅದನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನನಗೆ ತಿಳಿಸ್ಕೊಡೋಣ. ಸೊ ಯಾರೆಲ್ಲ ಮಾಡ್ತಾ ಇದ್ದೀರಾ, ಸೊ ನೀವುಗಳು ದಯವಿಟ್ಟು ಮಾಡಬೇಡಿ, ಮಿಷಿನ್ನ ಪರ್ಚೇಸ್ ಮಾಡಬೇಡಿ. ಸೊ ಲಾಸ್ ಆಗುತ್ತೆ, ತುಂಬಾ ಕಷ್ಟ ಇದೆ ಇದು. ಸೊ ಈವನ್ ಪ್ರೊಡಕ್ಷನ್ ಕೂಡ ಕಷ್ಟ ಇದೆ. ಪ್ರತಿಯೊಂದು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ತುಂಬಾ ಲೆಂತ್ ಇರುತ್ತೆ ವಿಡಿಯೋ. ಆ್ಯಕ್ಚುಲಿ ನನ್ನ ಪ್ರಕಾರ ಒಂದು 30 ನಿಮಿಷ ಇಲ್ಲ 45 ನಿಮಿಷ, ಇಲ್ಲಾಂದರೆ 1 ಅವರ್ ಆಗ್ಬೋದು. ಸೊ ಅದಕ್ಕೋಸ್ಕರ ನಾನು ಪಾರ್ಟ್ ಬೈ ಪಾರ್ಟ್ ಬಿಡ್ತಾ ಹೋಗ್ತೀನಿ. ದಯವಿಟ್ಟು ಪ್ರತಿಯೊಂದು ಪಾರ್ಟನ್ನು ನೀವು ಕಂಪ್ಲೀಟಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ, ಓಕೆನಾ? ಸೊ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ, ಜಾಸ್ತಿ ಲ್ಯಾಗ್ ಮಾಡಲ್ಲ ಸ್ಟಾರ್ಟಿಂಗಲ್ಲೇ, ಸೊ ಬೋರಿಂಗ್ ಇರುತ್ತೆ. ಸೊ ಒಂದು ರಿಕ್ವೆಸ್ಟು, ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ ಅಂತ ಇವತ್ತು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು ಕೂಡ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಒಂದು ಕಮೆಂಟ್ನ ಫೀಡ್ಬ್ಯಾಕ್ ಮೂಲಕ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ, ಸೊ ಎಲ್ಲರೂ ಈ ವಿಡಿಯೋಗೆ ದಯವಿಟ್ಟು ಲೈಕ್ ಕೊಡಿ, ಓಕೆನಾ? ಈ ವಿಡಿಯೋಗೆ ನಾನು ಟೋಟಲ್ ಒಂದು 1000 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು last time paper plate manufacturing business ಬಗ್ಗೆ ಸ್ವಲ್ಪ ಹೇಳಿದ್ದೆ, ತುಂಬ ಜನ ನೋಡಿದ್ದೀರಾ ವಿಡಿಯೋನ. ಟೋಟಲ್ ಒಂದು ಅರೌಂಡು 23,000 ವ್ಯೂಸ್ ಆಗಿದೆ, 350 ಲೈಕ್ ಬಂದಿದೆ. ಸೊ ತುಂಬ thanks ನಿಮಗೆ, ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಸೊ ಎಷ್ಟೋ ಜನ ದುಡ್ಡು ಉಳೀತು, ಓಕೆನಾ? ಕೈ ಸುಟ್ಕೊಳ್ಳೋ ತಪ್ಪಿತು ಆ ವಿಡಿಯೋದಿಂದ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಸೊ ಅದೇ ಥರ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ವ್ಯೂಸ್ ಬರಲಿ ಅಂತ ವಿಡಿಯೋ ಮಾಡ್ತಾ ಇಲ್ಲ. ಸೊ ಇರೋ ಫ್ಯಾಕ್ಟ್ನ ನಾನು ಹೇಳ್ತೀನಿ ನಿಮಗೆ. ನಾವು ಓಕೆ, ನಾನು ಹೇಳೋದೆಲ್ಲ ಕರೆಕ್ಟು ಅನ್ಸಿದ್ರೆ ದಯವಿಟ್ಟು ನಾವು ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಎಸ್ ಬ್ರದರ್ ನೀವು ಹೇಳಿದ್ದು ನಿಜ, ಸುಳ್ಳೇ ಹೇಳ್ತಿಲ್ಲ, ನೀವು ವ್ಯೂಸ್ಗೋಸ್ಕರ ಈ ವಿಡಿಯೋ ಮಾಡ್ತಾ ಇಲ್ಲ, ಸೊ ನಿಜಾನೇ ಹೇಳಿದ್ದೀರಾ ಅಂತ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಅಥವಾ ನಿಮ್ಗೆ ಇನ್ನೇನಾದ್ರು ಅದ್ರ ಬಗ್ಗೆ ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ನಿಮಗೂ ನಮಗೇನೂ ಹೆಲ್ಪ್ ಆಗುತ್ತೆ. ಮತ್ತು ಯಾರೆಲ್ಲ ಬಿಸ್ನೆಸ್ನ ಮಾಡಬೇಕಂತ ಇದ್ದಾರೆ hatti batti business, so ಅವ್ರಿಗೂ ಕಮೆಂಟ್ ಮೂಲಕ ಮಾಡಬೇಕಾ ಬೇಡ ಅಂತ ಅವ್ರಿಗೂ ಒಂದು ಗೊಂದಲ ಇರುತ್ತೆ. ಸೊ ಅವರು ಕೂಡ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ದಯವಿಟ್ಟು ನಿಮ್ಮ ಅನಿಸಿಕೆನ ಇದರಲ್ಲಿ ಕಮೆಂಟ್ ಮಾಡಿ ದಯವಿಟ್ಟು. ಸೊ ಒಂದು ವೇಳೆ ನಿಮಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ, ಅನುಭವ ಇದ್ದರೆ hatti batti business ಮಾಡಿ, ಒಂದು ವೇಳೆ ನಿಮಗೆ ಲಾಸ್ ಆಗಿದ್ದರೆ, ಕೈ ಸುಟ್ಕೊಂಡಿದ್ರೆ, ಇಲ್ಲಾಂದರೆ ಎಲ್ಲ ಚೆನ್ನಾಗೇ ಆಗ್ತಾ ಇರುತ್ತೆ ಬಿಸ್ನೆಸ್, ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಇದ್ದರೆ, ಇಲ್ಲ ನಿಮಗೆ ಅದಷ್ಟು ಕಷ್ಟ ಅನಿಸಿದ್ರೆ, ಓಕೆನಾ? ಪ್ರತಿಯೊಂದು ಏನೇ ಇರ್ಬೋದು, ಅಥವಾ ಮಿಷಿನ್ ಪ್ರಾಬ್ಲಮ್ಮು ಕೈ ಕೊಡುವಂಥದ್ದು, ಅಥವಾ ಪವರ್ ಜಾಸ್ತಿ ಎಳಿತಿದೆಯಾ, ಪ್ರತಿಯೊಂದು ಕೂಡ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಓಕೆನಾ? ಸೊ ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ದಾರಿ ಆಗುತ್ತೆ, ಓಕೆನಾ? ಸೊ ಹಾಗಾದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ನೋಡಿ, ಈ ಹತ್ತಿ ಬತ್ತಿ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ ಇದೆಯಲ್ಲ, ಇದು ತುಂಬಾ ಈಸಿ, ಓಕೆನಾ? ಸೊ ಇಲ್ಲೊಂದು ಮಿಷಿನ್ ಇರುತ್ತೆ ಅಂದ್ಕೊಳ್ಳಿ, ಎದುರುಗಡೆ ಒಂದು ಮಿಷಿನ್ ಇರುತ್ತೆ. ಸೊ ರೆಡಿ ರಾ ಮೆಟೀರಿಯಲ್ ಸಿಗುತ್ತೆ ನಿಮ್ಗೆ ಕೆಜಿ ಲೆಕ್ಕದಲ್ಲಿ, ಓಕೆನಾ? ಸೊ ಹಿಂಗೆ ಹಿಂಗೆ ಸುತ್ತಿರ್ತಾರೆ, ನೂಲು ದಾರ ಥರ ಹಿಂಗೆ ಸುತ್ತಿರ್ತಾರೆ. ಸೊ ರೆಡಿ ರಾ ಮೆಟೀರಿಯಲ್ ಹತ್ತಿನ ಹಿಂಗೆ ತೊಗೊಂಡು 2 ಇಂಚಂತೆ ಕಟ್ ಮಾಡ್ಕೋಬೇಕು. 2 ಇಂಚ್ ಅಂದರೆ ಒಂದಿಷ್ಟು ಬರುತ್ತೆ. ಸೊ ಅದನ್ನ ಹಿಂಗೆ ಕಟ್ ಮಾಡ್ಕೋಬೇಕು. ಈಗ ಹತ್ತಿ ಇರುತ್ತಲ್ಲ, ಈ ಹತ್ತಿ ತುದಿ ಭಾಗದಲ್ಲಿ 3 ಲೇಯರ್ ಥರ ಡಿವೈಡ್ ಮಾಡ್ಕೊಳ್ಳಿ. ಒಂದು ಲೇಯರ್ ತೆಗೆದು ಮಿಷಿನ್ ಮೇಲೆ ಹಾಕಿ, ಇನ್ನೊಂದು ಲೇಯರ್ ತೆಗೆದು ಮಿಷಿನ್ ಮೇಲೆ ಹಾಕಿ, ಇನ್ನೊಂದು ಲೇಯರ್ ತೆಗೆದು ಮಿಷಿನ್ ಮೇಲೆ ಹಾಕಿ, 1 ಬೈ 1 ಹಿಂಗೆ ಪಾಸ್ ಆಗುತ್ತೆ. ಸೊ ಕೆಳಗಡೆ ಬತ್ತಿಯಾಗಿ ಕನ್ವರ್ಟ್ ಆಗುತ್ತೆ. ಇಲ್ಲಿ ಹತ್ತಿಯಾಗಿರುತ್ತೆ ನಿಮ್ಮ ಕೈಯಲ್ಲಿ, ಅದನ್ನ ಮಿಷಿನ್ ಮೇಲೆ ಹಾಕ್ತೀರಾ, ಹಿಂಗೆ ಪಾಸಾಗಿ ಮಿಷಿನ್ದ ಕೆಳಗೆ ಬೀಳುತ್ತೆ ರೆಡಿಯಾಗಿ, ಅದು ಬತ್ತಿಯಾಗಿ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟ್ ಅದನ್ನು ತಗೊಂಡು ಅದೇ ಥರ ಒಂದು 10, 20, 30 ಪೀಸ್ ತೊಗೊಂಡು 10-10 ಗ್ರಾಮ್ ಅಂತೆ ಡಿವೈಡ್ ಮಾಡ್ಕೊಂಡು ಅದರೊಳಗಡೆ ನೀವು ರಬ್ಬರ್ ಬ್ಯಾಂಡ್ ಕಟ್ಬೋದು, ಅಂದರೆ ಬಂಚ್ ಮಾಡ್ಕೊಂಡು, ಇಲ್ಲಾಂದರೆ ನೂಲು ದಾರ ಯಾವ ಥರ ಕಟ್ಟಿ ಹಂಗೆ ಟೈಟ್ ಮಾಡಿ ಪ್ಯಾಕಿಂಗ್ ಮಾಡಿ ಅದ್ರ ಮೇಲೆ ಒಂದು ಲೇಬಲ್ ನಿಮ್ಮದು ಕಂಪ್ನಿ ಬ್ರ್ಯಾಂಡ್ ಹಾಕ್ಬಿಟ್ಟು ಸ್ವಲ್ಪ ಈ ಸೀಲಿಂಗ್ ಮಿಷಿನ್ ಬರುತ್ತಲ್ಲ ಗಮ್ಮಿಂಗು ಎಲೆಕ್ಟ್ರಿಕ್, ಅದನ್ನು ಇಟ್ಬಿಟ್ಟು ಸೀಲಿಂಗ್ ಮಾಡಿ ಸೊ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡೋದು. ಪ್ರತಿಯೊಂದು ಅಂಗಡಿಗೆ ಕೊಡೋದು, ದಿನಕ್ಕೆ ಕೆಜಿ ಲೆಕ್ಕದಲ್ಲಿ ಕೊಡ್ಬೋದು. ಈಸಿ ಇದೆ, ಓಕೆನಾ? ತುಂಬಾ ಈಸಿ ಇದೆ. ಸೊ ನಾನು ಕೂಡ ಮಾಡ್ತೀನಿ ಈ ಬಿಸ್ನೆಸ್ನ. ಸೊ ಯಾರೋ ಥರ್ಡ್ ಪರ್ಸನ್ ಬಂದುಬಿಟ್ಟು ಮಾಡಬೇಡ ಅಂತ ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ, ನಾನು ನಾಳೆ ದಿನ ಬೆಳೆದ್ರೆ ಇವ್ರ ಕೈ ಸಿಗಲ್ಲ, ಇವರು ನನಗಿಂತ ಮೇಲೆ ಹೋಗ್ಬಿಡ್ತಾರೆ, ಇವ್ರಿಗೆ ಹಿಡಿಯೋಕ್ಕಾಗಲ್ಲ, ಈ ಥರ ಥಿಂಕಿಂಗ್ ಇರುತ್ತೆ. ಸೊ ನಾನು ಯಾಕೆ ಅವ್ರ ಮಾತು ಕೇಳಲಿ, ನಾನೇ ಈ ಬಿಸ್ನೆಸ್ನ ಮಾಡ್ಬೋದಲ್ಲ, ಯಾಕೆ ಮಾಡೋಕ್ಕಾಗಲ್ಲ, ಅವ್ನ ಮಾತು ಯಾರಿಗೆ ಕೇಳ್ತಾರೆ, ಸುಮ್ಮನೆ ತಮಾಷೆ ಹೇಳ್ತಾನೆ, ಸುಮ್ಮನೆ ಹೊಟ್ಟೆ ಕಿಚ್ಚವ್ರಿಗೆ ನಮ್ಮೆಲ್ಲ. ಸೊ ಅದಕ್ಕೆ ಹೇಳ್ತಾರೆ, ಅವ್ರ ಮಾತು ನಾನೇ ಕೇಳಲಿ, ನಾನು ಈ ಬಿಸ್ನೆಸ್ನ ಮಾಡ್ತೀನಿ, ಈಸಿ ಇದೆಯಲ್ಲ, ತುಂಬ ಈಸಿ ಇದೆ, ಭಾರಿ ಈಸಿ ಪ್ರೊಸೆಸ್ಸು ಅಂತ ನಿಮ್ಮ ಒಂದು ಮೈಂಡಲ್ಲಿದ್ದರೆ ಪ್ಲೀಸ್ ಇವತ್ತೇ ತೆಗೆದಾಕ್ಬಿಡಿ. ಯಾಕಂದರೆ ಸೊ ಅಷ್ಟು ಈಸಿ ಇಲ್ಲ, ನೋಡೋಕೆ ಮಾತ್ರ ಈಸಿ ಅನಿಸುತ್ತೆ. ಒಂದು ಸರಿ ಅದು ಪ್ರಾಡಕ್ಟ್ ರೆಡಿ ಆದಮೇಲೆ ನೀವು ಮಾರ್ಕೆಟಿಂಗ್ ಅಂತ ಹೋಗ್ತಿರಲ್ಲ, ತುಂಬಾ ಟಫ್ ಇದೆ ಹೊರಗಡೆ ಮಾರ್ಕೆಟಿಂಗ್, ತುಂಬ ಅಂದರೆ ತುಂಬ ಟಫ್ ಇದೆ. ಅದೇ ಇರಲಿ. ನೆಕ್ಸ್ಟ್ ಇನ್ನೊಂದು ವಿಚಾರ. ಸೊ ನಿಮಗೆ ಈ hatti batti business ಮಾಡಬೇಕು ಅಂತ ಯಾಕೆ ತಲೆ ಬಂತು? ಸುಮ್ಮನೆ ನಿಮ್ಮ ಪಾಡಿ ನೀವು ಕೂತಿರ್ತೀರಾ, ಏನೂ ಕೆಲಸ ಇರಲ್ಲ, ಮೊಬೈಲ್ ಇಟ್ಕೊಂಡು ಕೂತಿರ್ತೀರಾ, ಹಿಂಗೆ ಸ್ವೈಪ್ ಅಪ್ ಮಾಡ್ತಾ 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 ಬರುತ್ತೆ. hatti batti business ಮಾಡಿ, ತುಂಬಾ ಚೆನ್ನಾಗಿದೆ ಬಿಸ್ನೆಸ್ಸು, ಲಕ್ಷ ಲಕ್ಷ ಗಳಿಸ್ತೀರಾ, ತಿಂಗಳಿಗೆ ಸಾವಿರ ಲಕ್ಷ ಗಳಿಸ್ತೀರಾ, ಈ ಥರ ಪ್ರಮೋಷನಲ್ ವೀಡಿಯೋ ಮಾಡ್ತಾರೆ, ಹಾಕ್ತಾರೆ, ತನ್ನ ವ್ಯೂಸ್ಗೋಸ್ಕರ ಹಾಕ್ತಾರೆ, ಇನ್ಕಮ್ಗೋಸ್ಕರ ಹಾಕ್ತಾರೆ, ಪ್ರಮೋಷನಿಂದ ದುಡ್ಡು ತಗೊಳ್ಳೋಕ್ಕೋಸ್ಕರ ಹಾಕ್ತಾರೆ. ಸೊ ಅದನ್ನು ನೀವು ನಂಬ್ತೀರಾ, ನೋಡ್ತೀರಾ, ಇಷ್ಟೇ ನಾ ಮಿಷಿನ್ ಪ್ರೊಸೆಸ್ಸು ಇಷ್ಟು ಈಸಿ ಇದೆ ಅಂತ ಅನಿಸುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಮಿಷಿನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೊಸೆಸ್ ಇದೆಯಲ್ಲ, ಹತ್ತಿ ಬತ್ತಿ ತುಂಬಾ ಈಸಿ ಇದೆ, ಕಷ್ಟನೇ ಇಲ್ಲ. ತುಂಬಾ ಫಸ್ಟಿಗೆ ನಿಮಗೆ ಅದನ್ನು ಎಳೆ ಎಳೆ ತೆಗೆಯೋಕೆ ಕಷ್ಟ ಆಗ್ಬೋದು, ಒಂದಿನ ಅಷ್ಟೇ ರೀ, ಮಾರನೇ ದಿನ ಆರಾಮ ಮಾಡ್ತೀರಾ, ತುಂಬ ಈಸಿ ಇರುತ್ತೆ. ಬಟ್ ಒಂದ್ಸರಿ ಅದು ರಾ ಮೆಟೀರಿಯಲ್ ರೆಡಿ ಆದಮೇಲೆ, ಅಂದರೆ ರಾ ಮೆಟೀರಿಯಲ್ ತೊಗೊಂಡಿರ್ತೀರಲ್ಲ, ಅದು ನಿಮಗೆ ಪ್ರಾಡಕ್ಟಾಗಿ ರೆಡಿ ಆದಮೇಲೆ, ಪ್ಯಾಕಿಂಗೆಲ್ಲ ನೀಟಾಗಿ ರೆಡಿ ಆದಮೇಲೆ, ಒಂದು ಸರಿ ನೀವು ಫ್ಯಾಕ್ಟ್ರಿಯಿಂದ ಆಗಲಿ ಮನೆಯಿಂದ ಕಾಲಿಟ್ಟ ಮೇಲೆ ಹೊರಗಡೆ ಸೊ ಮಾರ್ಕೆಟಿಂಗ್ ಇಳಿತೀರಲ್ಲ, ಸೊ ನಿಜವಾದ ಬಂಡವಾಳ ನಿಮ್ಗೆ ಅದು ಏನಂತ ಅರ್ಥ ಆಗುತ್ತೆ. ಸೊ ನೋಡಿ, ಈ ಮಿಷಿನ್ ಸೆಲ್ಲರ್ ಇದ್ದಾರಲ್ಲ, ಅವರು ತುಂಬಾ ಬುದ್ಧಿವಂತರು, ಓಕೆನಾ? ಅವರು ಸುಮಾರು ಒಂದು 5, 10, 15, 20 ವರ್ಷದಿಂದ ಈ hatti batti business ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಬಂದಿರ್ತಾರೆ, ಓಕೆನಾ? ಸುಮಾರು ಹಳೆಯದು, ತುಂಬ ವರ್ಷಗಳಿಂದ ಮಾಡ್ತಾ ಬಂದಿರ್ತಾರೆ. ಅವರು ಸುಳ್ಳು ಹೇಳ್ತಾರೆ, ರೀ ನಾನೊಂದು 5 ವರ್ಷದಿಂದ ಮಾಡ್ತಾಯಿದ್ದೀವಿ, ತುಂಬ ಹಳೆಯ ಬಿಸ್ನೆಸ್ ನಮ್ಮದು, ಒಂದು 5 ವರ್ಷದಿಂದ ಮಾಡ್ತೀವಿ, 10 ವರ್ಷದಿಂದ ಮಾಡ್ತಾಯಿದ್ದೀವಿ ಅಂತ ಹೇಳ್ತಿರ್ತಾರೆ. ಬಟ್ ಅವರು ತಾತ ಮುತ್ತಾತರ ಕಾಲದಿಂದ ಅದು ಮಾಡ್ಕೊ ಬಂದಿರ್ತಾರೆ. ಸೊ ಅವ್ರಿಗೆ ಕಸ್ಟಮರ್ ಕಾಂಟ್ಯಾಕ್ಟ್ ಚೆನ್ನಾಗಿರುತ್ತೆ, ಗ್ರಿಪ್ಪಲ್ಲಿರುತ್ತೆ. ಇನ್ನು ಕೆಲವರು ಈಗ ಹೊಸದಾಗಿ ಬಿಸ್ನೆಸ್ ಶುರು ಮಾಡಿರ್ತಾರೆ, ಯಾವುದು hatti batti business, ಅವರಿಗೆ ಮಾಡಲೂ ಬೇಡ ಅನ್ಸಿರುತ್ತೆ.
ಯಾಕಂದರೆ ಅವ್ರಿಗೆ ಬಿಸ್ನೆಸ್ ಆಗ್ತಾ ಇರಲ್ಲ. ಸೊ ಅದಕ್ಕೆ ಏನು ಮಾಡ್ತಾರೆ ಅಂದರೆ, ಅಟ್ಲೀಸ್ಟ್ ಹತ್ತಿ ಬತ್ತಿಲಾದ್ರೂ ಬಿಸ್ನೆಸ್ ಆಗ್ತಿಲ್ಲ, ಹಾಕಿರೋ ಬಂಡವಾಳನ ತೆಗಿಯೋಣ ಅಂದ್ಬಿಟ್ಟು ಸೊ ಏನು ಮಾಡ್ತಾರೆ ಅಂದರೆ ಮಿಷಿನ್ನ ಅವರು ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಿಷಿನ್ ತರ್ಸ್ಕೋತಾರೆ, ಸೊ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಥರ ಹೊಸಬ್ರು ಯಾರು ಸಿಕ್ಕಿದ್ರೆ ಬಕ್ರಗಳು, ಸೊ ಅವ್ರಿಗೆ ಈ ಥರ ಯೂಟ್ಯೂಬ್ ಪ್ರಮೋಷನ್ ಮಾಡಿಸಿ, ನಮ್ಮ ಹತ್ರ ಬಿಸ್ನೆಸ್ ನೋಡಿ ಎಷ್ಟು ಲಾಟ್ಗಟ್ಟಲೆ ಇದೆ, ಎಷ್ಟು ಹೆಂಗಿದೆ ಬಿಸ್ನೆಸ್ಸು, ಎಷ್ಟು ಲಾಟ್ ಇದೆ, ಹೆಂಗೆ ನಮ್ಗೆ ಆರ್ಡರ್ಸ್ ತುಂಬ ಇದೆ, ಮಿಷಿನ್ ರೆಡಿ ಇದೆ, ತುಂಬ ಈಸಿ ಇದೆ, ಮನೇಲಿ ಮಾಡ್ಬೋದು, ಗೃಹಿಣಿಯರೇ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ಸುಮ್ಮನೆ ಹೊರಗಡೆ ಕಂಪ್ನೀಲಿ ಹೋಗಿ ನೀವು ದುಡಿಯೋ ಬದಲು ಸೊ ಮನೇಲಿ ನಿಮ್ಮ ಗಂಡ ಮಕ್ಕಳು ಅವ್ರ ಮುಖ ನೋಡ್ಕೊತ ಇರ್ಬೋದು ಆನ್ ಟೈಮು. ಸೊ ಅವ್ರಗಳಿಗೆ ಸೇವೆ ಮಾಡ್ಕೊಂಡಿರ್ಬೋದು, ಕೆಲಸ ಮಾಡ್ಕೊಂಡಿರ್ಬೋದು, ಆರಾಮಾಗಿ ನಿಮ್ಮ ಒಂದು ಟೈಮಿಂಗ್ಸ್ನ ನೀವು ಇಲ್ಲಿ ಇಟ್ಟು ಆರಾಮಾಗಿ ನೀವು ಒಂದು ಸ್ವಾವಲಂಬಿ ಬದುಕು ಮಾಡ್ಬೋದು ಅಂತ ನಿಮಗೆ ಯೂಟ್ಯೂಬಲ್ಲಿ ಚೆನ್ನಾಗಿ ಪ್ರಮೋಷನ್ ಮಾಡಿ ನಿಮಗೆ ತಲೆ ರಿಪೇರಿ ಮಾಡಿ ಸೊ ಅವರು ನಿಮಗೆ ಈ ಬಿಸ್ನೆಸ್ನ ಶುರು ಮಾಡೋಕ್ಕೆ ಟ್ರೈನಿಂಗ್ ಅಲ್ಲಿ ಕೊಡ್ತಾರೆ, ಬಿಸ್ನೆಸ್ ಮಾಡೋದಕ್ಕೆ ಮಿಷಿನ್ ಕೂಡ ಕೊಡ್ತಾರೆ. ಕೊಟ್ಟ ಮೇಲೆ ಕೈ ತೊಳ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ, ಅವ್ರ ಕೆಲಸ ಮುಗೀತು. ಓಕೆನಾ? ಅವರು ನಿಮ್ಮ ದಾರಿನ ತಲುಪಿಸೋವರೆಗೂ ಅವ್ರು ಇರಲ್ಲ. ಸೊ ಮಿಷಿನ್ ಕೊಡೋರಿಗೆ ಅಷ್ಟೇ ಇರ್ತಾರೆ. ಸೊ ನಿಮ್ಮ ಸಕ್ಸಸ್ವರೆಗೂ ಅವ್ರು ಬರಲ್ಲ. ಯಾಕಂದರೆ ಒಂದು ಸರಿ ಮಿಷಿನ್ ನಿಮ್ಮ ಕೈಗೆ ಬಂತು ಅಂದರೆ ಮಿಷಿನ್ ಬರೋರಿಗೆ ಮಾತ್ರ ಅವ್ರಿಗೆ ಲಾಭ. ನಿಮ್ಮ ಕೈಗೆ ಬಂದಮೇಲೆ ನಿಮ್ಮದೇ ಏನೋ ಲಾಭ, 1 ರೂಪಾಯಿ ಲಾಭ ಕೊಡ್ತೀರಾ ಅವರಿಗೆ? ಕೊಡಲ್ಲಲ್ವಾ? ಸೊ ನಿಮ್ಮಿಂದ ಏನಾದ್ರು ಮಾರ್ಜಿನ್ ಕೊಡ್ತೀರಾ? ಓಕೆ, ಖಂಡಿತ ಅವ್ರು ಹೆಲ್ಪ್ ಮಾಡ್ತಾರೆ. ಸೊ ನೀವು ಏನೂ ಕೊಡಲ್ಲ, ಮಿಷಿನ್ ತಂದು ಇಟ್ಕೊಂಡಿದ್ದೀರಾ, ನಿಮ್ಮ ಪಾಡಿಗೆ ನೀವು ಮಾರ್ಕೆಟಿಂಗ್ ಮಾಡ್ತಿದ್ದೀರಾ, ನಿಮಗೆ ಪೂರ್ತಿ ನಿಮ್ಮದೇ ಲಾಭ ಎಲ್ಲ ನಿಮ್ಮದೇ ಅಂದರೆ ಸೊ ಅವ್ರು ಯಾಕೆ ಹೆಲ್ಪ್ ಮಾಡ್ತಾರೆ? ಸೊ ಅವ್ರದ್ದೇ ಸಾವಿರ ಕಷ್ಟಗಳಿರುತ್ತೆ, ಅವ್ರು ನೋಡ್ಕೊತ ಹೋಗ್ತಾರೆ, ಅವ್ರು ಯಾವ ಥರ ಸ್ಟ್ರಾಟಜಿ ಇರುತ್ತೆ ಬಿಸ್ನೆಸ್ ಪ್ರತಿಯೊಂದು ಹೇಳಲ್ಲ. ಸೊ ನಿಮಗೆ ಗೊತ್ತಿರಲ್ಲ, ನೀವು ಹೊಸೊಬ್ರು, ನಿಮಗೆ ಕಾಂಟ್ಯಾಕ್ಟ್ ಇರಲ್ಲ, ತುಂಬಾ ಕಷ್ಟ ಆಗುತ್ತೆ. ಸೊ ಇದಕ್ಕಿಂತ ಹೆಚ್ಚಾಗಿ ಹೇಳ್ತೀನಿ ಇನ್ನು, ಸೊ ವೇಟ್ ಮಾಡಿ.